ಬೀದರ್ ನಗರದ ರಾಂಪುರೆ ಬ್ಯಾಂಕ್ ಕಾಲೋನಿಯಲ್ಲಿ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ನಡಿಯಲ್ಲಿ ನೂತನವಾಗಿ ಆರಂಭಿಸಿರುವ ಚನ್ನಬಸವೇಶ್ವರ ಗುರುಕುಲ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನಲ್ಲಿ ಸ್ಕಾಲರ್ಶಿಪ್ ಪ್ರವೇಶ ಪರೀಕ್ಷೆ ಏರ್ಪಡಿಸಿದ್ದು, ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆಯವರೆಗೂ 2000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದಾರೆ. ಪರೀಕ್ಷಾ ಕೊಠಡಿ ಸ್ಥಳಕ್ಕೆ ಗುರುಬಸವ ಪಟ್ಟದೇವರು ಸೇರಿದಂತೆ ಇನ್ನಿತರರು ಭೇಟಿ ನೀಡಿ ವೀಕ್ಷಣೆ ಪರಿಶೀಲನೆ ಮಾಡಿದ್ದಾರೆ. ಈ ಕುರಿತಾಗಿ ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಗುರುಬಸವ ಪಟ್ಟದೇವರು ಮಾತನಾಡಿ, ಸುಮಾರು ವರ್ಷದಿಂದ ಎಲ್ಲರ ಇಚ್ಛೆಯಂತೆ ಬಹುಜನರ ಬಹು ದಿವಸದ ಬೇಡಿಕೆಯಂತೆ ಬೀದರ್ನಲ್ಲಿಯೇ ಚನ್ನಬಸವೇಶ್ವರ ಪಿಯು ಕಾಲೇಜ್ ಆರಂಭಿಸಬೇಕು ಎನ್ನುವಂಥದ್ದಿತ್ತು. ಜನವರಿ 26ರಂದು ಕಾಲೇಜಿನ ಉದ್ಘಾಟನೆ ಮಾಡಲಾಗಿದ್ದು, ಜನವರಿ 2ರಂದು ಅಂದರೆ ಇವತ್ತಿನ ದಿವಸ ಕಾಲೇಜಿನಲ್ಲಿ ಮಕ್ಕಳಿಗೆ ಶಿಷ್ಯ ವೇತನ ಪರೀಕ್ಷೆ ಏರ್ಪಡಿಸಲಾಗಿದೆ. ನಿರೀಕ್ಷೆಗೂ ಮೀರಿ 2000ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರೆ. ಮಕ್ಕಳಲ್ಲಿ ಶಿಕ್ಷಣದ ಜಾಗೃತಿ ಈ ಮಟ್ಟಿಗೆ ಮೂಡಿಸುವಲ್ಲಿ ಅದರ ಶ್ರೇಯಸ್ಸು ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ಸಲ್ಲುತ್ತದೆ ಎಂದರು. ಈ ಮಟ್ಟಿಗೆ ಪಾಲಕರೂ ಕೂಡ ವಿದ್ಯಾರ್ಥಿಗಳು ಕೂಡ ಪೂಜ್ಯರ ಮೇಲೆ ನಂಬಿಕೆ ವಿಶ್ವಾಸವಿಟ್ಟಿದ್ದು ನಿಜಕ್ಕೂ ಸಂತಸದ ವಿಷಯವಾಗಿದೆ ಎಂದರು. ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಪರಿಣಿತ ಉಪನ್ಯಾಸಕರಿದ್ದಾರೆ. ನೀಟ್, ಐಐಟಿ ತರಬೇತಿನ ನಮ್ಮಲ್ಲಿ ನೀಡಲಾಗುತ್ತಿದೆ. ಬೀದರ್ನಲ್ಲಿ ಗುಣಮಟ್ಟದ ಶಿಕ್ಷಣದ ಜೊತೆಗೆ ಸಂಸ್ಕಾರ, ದೇಶಾಭಿಮಾನ, ಧಾರ್ಮಿಕ, ಸಾಮಾಜಿಕ ಕ್ಷೇತ್ರ ಹೀಗೆ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆಗೆ ಅನುಗುಣವಾಗಿ ನಮ್ಮಲ್ಲಿ ಶಿಕ್ಷಣ ನೀಡಲಾಗುತ್ತಿದೆ. ಶಿಕ್ಷಣ ಸಂಸ್ಥೆಗಳು ಹೆಚ್ಚಾದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ತಯಾರು ಮಾಡಬಹುದಾಗಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಕಾಂಪಿಟೇಷನ್ ಇದೆ, ಆದರೆ ಆರೋಗ್ಯಯುತ ಕಾಂಪಿಟೇಷನ್ ಆಗಿರಬೇಕು. ಶಿಕ್ಷಣ ಕ್ಷೇತ್ರದಲ್ಲಿ ಬೀದರ್ ಪ್ರಗತಿ ಪಥದತ್ತ ಸಾಗಲಿ, ಮಕ್ಕಳು ಸಾಧಕರಾಗಿ ಹೊರಹೊಮ್ಮಲಿ ಎನ್ನುವುದು ಪೂಜ್ಯ ಅಪ್ಪನವರ ಮಹಾದಾಶಯವಾಗಿದೆ. ಗಡಿ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿಯೇ ಚನ್ನಬಸವೇಶ್ವರ ಗುರುಕುಲ ಪದವಿ ಪೂರ್ವ ಕಾಲೇಜಿನಲ್ಲಿ ಐಐಟಿ ಫೌಂಡೇಶನ್ ಇದ್ದು ಮಕ್ಕಳ ಭವಿಷ್ಯ ಉಜ್ವಲ ಮಾಡಬೇಕು, ಎಲ್ಲಿ ಹೋದರೂ ತಲೆ ಎತ್ತಿ ನಿಲ್ಲುವಂತಾಗಬೇಕು. ಬೀದರ್ ಮಕ್ಕಳು ಬರೀ ನಾಡಿನಲ್ಲಿ ಅಷ್ಟೇ ಅಲ್ಲದೆ ರಾಷ್ಟ್ರದ ಉದ್ದಗಲಕ್ಕೂ ಕೂಡ ಹೆಸರು ಮಾಡುವಂತಾಗಬೇಕು ಎನ್ನುವುದು ಪೂಜ್ಯ ಅಪ್ಪನವರ ಸಂಕಲ್ಪವಾಗಿದೆ. ವಾರ್ಷಿಕ ಪರೀಕ್ಷೆ ಮುಗಿದ ಬಳಿಕ ಪಿಯುಸಿ ಕಾಲೇಜು ಪ್ರಾರಂಭಿಸಲಾಗುವುದು ಎಂದರು. ಹಾಗಾಗಿ ಪಾಲಕರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಂಸ್ಥೆಯಲ್ಲಿ ಸೇರಿಸಿ ಎಂದು ತಿಳಿಸಿದರು. ಈ ಕುರಿತಾಗಿ ಪ್ರಾಚಾರ್ಯರಾದ ಬಸವರಾಜ ಮೊಳಕೇರಿ ಅವರು ಮಾತನಾಡಿ, ಸ್ಕಾಲರ್ಶಿಪ್ ಪ್ರವೇಶ ಪರೀಕ್ಷೆಯಲ್ಲಿ ಆಯ್ಕೆಯಾದ ಮೊದಲ 25 ವಿದ್ಯಾರ್ಥಿಗಳಿಗೆ 2 ವರ್ಷ ಉಚಿತ ಪಿಯುಸಿ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ತರಬೇತಿ ನೀಡಲಾಗುವುದು. ನಂತರ ಕ್ರಮವಾಗಿ 26ರಿಂದ 50 ವಿದ್ಯಾರ್ಥಿಗಳಿಗೆ ಕಾಲೇಜಿನ ಶುಲ್ಕದಲ್ಲಿ ಅರ್ಧದಷ್ಟು ರಿಯಾಯಿತಿ ನೀಡಲಾಗುವುದು ಎಂದರು. ಗಡಿ ಜಿಲ್ಲೆ ಬೀದರನ್ನ ಶಿಕ್ಷಣಕ್ಕಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ನಂಬರ್ 1 ಸ್ಥಾನಕ್ಕೇರಿಸುವ ಇರಾದೆ ನಮ್ಮದಾಗಿದೆ. ಈಗಾಗಲೇ ಕಳೆದ ಸಾಲಿನ ನೀಟ್ನಲ್ಲಿ ಬೀದರ್ ಜಿಲ್ಲೆ ರಾಜ್ಯದಲ್ಲಿ 3ನೇ ಸ್ಥಾನಕ್ಕೇರಿರುವುದು ಹೆಮ್ಮೆಯ ಸಂತಸವಾಗಿದೆ. ಹಾಗಾಗಿ ಬೀದರನ್ನ ಶಿಕ್ಷಣ ಕ್ಷೇತ್ರವನ್ನಾಗಿಸಲು ಎಲ್ಲಾ ರೀತಿಯ ಪ್ರಯತ್ನವನ್ನ ಪೂಜ್ಯ ಅಪ್ಪನವರ ನೇತೃತ್ವದಲ್ಲಿ ಮಾಡಲಾಗ್ತಾ ಇದೆ. ಕಳೆದ ಹತ್ತಾರು ವರ್ಷಗಳಿಂದ ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟ್ ಅಡಿ ನಡೆಯುವ ಕರಡಾಳ ಚನ್ನಬಸವೇಶ್ವರ ಗುರುಕುಲದ ಮೂಲಕ ಪ್ರತಿಭಾವಂತ 100 ಮಕ್ಕಳಿಗೆ ಪ್ರತಿ ವರ್ಷ ಉಚಿತ ಶಿಕ್ಷಣ ಕಲ್ಪಿಸಲಾಗ್ತಾ ಇದೆ. ಅದೇ ಮಾದರಿಯಲ್ಲಿ ಬೀದರ್ ನಗರದಲ್ಲಿಯೂ ಕೂಡ ನೂತನವಾಗಿ ಆರಂಭಿಸಿರುವ ಚನ್ನಬಸವೇಶ್ವರ ಗುರುಕುಲ ಪದವಿ ಪೂರ್ವ ಕಾಲೇಜಿನಲ್ಲಿ ಗುಣಾತ್ಮಕ ಶಿಕ್ಷಣ ಕಲ್ಪಿಸಲಾಗುವುದು. ಇದರ ಸದುಪಯೋಗ ಜಿಲ್ಲೆಯ ಪಾಲಕರು ಪಡೆದುಕೊಂಡು ಹೆಚ್ಚೆಚ್ಚು ವಿದ್ಯಾರ್ಥಿಗಳನ್ನು ದಾಖಲು ಮಾಡಬೇಕು ಎಂದು ಪ್ರಾಚಾರ್ಯರಾದ ಬಸವರಾಜ ಮೊಳಕೆರೆ ಅವರು ಮಾತನಾಡಿ ತಿಳಿಸಿದರು. ಈ ವೇಳೆ ಹಿರೇಮಠ ಸಂಸ್ಥಾನದ ಕಾರ್ಯದರ್ಶಿ ಮಹಾಲಿಂಗ ಸ್ವಾಮೀಜಿ, ಆಡಳಿತಾಧಿಕಾರಿ ಮೋಹನ್ ರೆಡ್ಡಿ ಅವರು ಸೇರಿದಂತೆ ಸಿಬ್ಬಂದಿ ವರ್ಗದವರು, ಉಪನ್ಯಾಸಕರು ಉಪಸ್ಥಿತರಿದ್ದರು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಿಜಕ್ಕೂ ಇವತ್ತಿನ ದಿನ ನನಗೆ ಬಹಳ ಖುಷಿ, ಸಂತೋಷ ಆಗ್ತಾ ಇದೆ. ನಮ್ಮ ಬೀದರ್ದಲ್ಲಿ ಸುಮಾರು ವರ್ಷದಿಂದ ಎಲ್ಲರ ಒಂದು ಇಚ್ಛೆ, ಅಪ್ಪೋರು ಬೀದರ್ದಲ್ಲಿ PUC science college ಬರಬೇಕು, ಇಲ್ಲಿ ಈ ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಅಪ್ಪೋರು ಈ ವರ್ಷ ಜನವರಿ 26ರಂದು ಉದ್ಘಾಟನೆ ಮಾಡಿ ಇವತ್ತಿನ ದಿನ ಅಂದರೆ 2ನೇ ತಾರೀಕದಂದು ಇಲ್ಲಿ ಮಕ್ಕಳಿಗೆ ಒಂದು ಶಿಷ್ಯ ವೇತನ ಅಂತ ಒಂದು ಪರೀಕ್ಷೆಯನ್ನು ಏರ್ಪಡಿಸಿದ್ದಾರೆ. ಬಹುತೇಕ ನಾವು ನಿರೀಕ್ಷೆನೂ ಮಾಡಿಲ್ಲ, ನಿರೀಕ್ಷೆ ಮೀರಿ 2000ಕ್ಕಿಂತ ಹೆಚ್ಚು ಮಕ್ಕಳು ಪರೀಕ್ಷೆ ಬರಿತಾ ಇರುವುದು ಇದು ನಿಜಕ್ಕೂ ನನಗೆ ಖುಷಿ, ಆನಂದ ತಂದುಕೊಟ್ಟಿದೆ. ಈ ರೀತಿ ಮಕ್ಕಳಲ್ಲಿ ಒಂದು ರೀತಿ ಶಿಕ್ಷಣದ ಜಾಗೃತಿ ಮೂಡಿಸಿದ ಶ್ರೇಯಸ್ ಕೂಡ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ. ಯಾಕಂದ್ರೆ ಬೀದರ್ದಲ್ಲಿ ಒಂದು ಡೇ ಸ್ಕಾಲರ್ ಕಾಲೇಜ್ ನಾವು ಪ್ರಾರಂಭ ಮಾಡಬೇಕಂದ್ರೆ ಇವತ್ತಿನ ದಿನ 2000 ಮಕ್ಕಳು ಪರೀಕ್ಷೆ ಬರಿಬೇಕಂತಂದ್ರೆ ಮಕ್ಕಳ ಬಲ್ಲಿ ಅಪ್ಪೋರ್ ಮ್ಯಾಗ ಇಟ್ಟಂಥ ನಂಬಿಕೆ, ಅಪ್ಪೋರು ಏನೇ ಮಾಡಿದ್ರೂ ಗುಣಮಟ್ಟದ್ದು ಶಿಕ್ಷಣ ಕೊಡ್ತಾರೆ. ಸಂಸ್ಕಾರ ಇರ್ಬೋದು, ಅಲ್ಲಿ ಎಲ್ಲ ರೀತಿಯ ಚಟುವಟಿಕೆಗಳು, ಅದು ರಾಷ್ಟ್ರಾಭಿಮಾನ, ಧಾರ್ಮಿಕ, ಸಾಮಾಜಿಕ ಎಲ್ಲ ರಂಗದಲ್ಲಿ ಮಕ್ಕಳನ್ನು ಒಂದು ಸಂಸ್ಕಾರವಂತನಾಗಿ ನಾಗರಿಕರಾಗಿ ನಿರ್ಮಾಣ ಮಾಡ್ತಾರಂತಕ್ಕಂಥದ್ದು ಅಪ್ಪೋರ್ ಮ್ಯಾಗ ನಂಬಿಕೆನೇ ಇವತ್ತಿಷ್ಟು ಮಕ್ಕಳು ಈ ಒಂದು ರಾಂಪುರೆ ಬ್ಯಾಂಕ್ ಕಾಲನಿಯಲ್ಲಿ PUC science ಕಾಲೇಜಲ್ಲಿ ಇವತ್ತಿನ ದಿನ ಪರೀಕ್ಷೆ ಬರೆದಿದ್ದಾರೆ. ಇದಕ್ಕೆಲ್ಲ ಅಪ್ಪೋರು ಶಿಕ್ಷಣದ ಕಾಳಜಿ, ಅವ್ರ ದೂರದೃಷ್ಟಿ, ವಿಶೇಷವಾಗಿ ನಮ್ಮಲ್ಲಿ ಕಾಲೇಜ್ ಉಪನ್ಯಾಸಕರು ಭಾಳ ಅನುಭವ ಹೊಂದಿದವರಿದ್ದಾರೆ. ಮತ್ತು ವಿಶೇಷವಾಗಿ ಆ ಮಕ್ಕಳು ಬೆಳಗ್ಗೆ ಬಂದ್ರಂದ್ರೆ ಸಂಜೆ ತನಕ ಅವರು ಸಾಮಾನ್ಯ ವಿದ್ಯಾರ್ಥಿ ಹಿಡ್ಕೊಂಡು ಎಲ್ಲರನ್ನ ಕಾಳಜಿ ಮಾಡ್ತಕ್ಕಂಥದ್ದು, ಅದು IIT ಇರ್ಬೋದು, ನೀಟ್ ಇರ್ಬೋದು, ಎಲ್ಲ ಕೆಸೆಟ್ ಇರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಈ ಕಾಳಜಿನೇ ಇವತ್ತು ಮಕ್ಕಳು ಪರೀಕ್ಷೆ ಬರಿತಾ ಇದ್ದಾರೆ. ಇದು ಅಪ್ಪವ್ರು ಯಾವಾಗಲೂ ಹೇಳ್ತಾರೆ, ಯಾವ ರೀತಿ ಕಿರಾಣಿ ಅಂಗಡಿ ಹೆಚ್ಚಾಯ್ತವೋ, ಹಾಲಿನ ಅಂಗಡಿ ಹೆಚ್ಚಾಯ್ತವೋ, ತರಕಾರಿ ಅಂಗಡಿ ಹೆಚ್ಚಾಗ್ತವೋ, ಅದೇ ರೀತಿ ಶಿಕ್ಷಣದ ಕೂಡ ಇವು ಕೂಡ ಹೆಚ್ಚೆಚ್ಚಾಗಬೇಕು. ಆದರೆ ಇಲ್ಲಿ ಒಂದು ಕಳಕಳಿ ಇದೆ ಅಪ್ಪೋರು, ಹೆಲ್ದಿ ಕಾಂಪಿಟೇಷನ್. ಇದು ಎಷ್ಟು ಹೆಲ್ದಿ ಕಾಂಪಿಟೇಷನ್ ಆಗ್ತದೋ ಅಷ್ಟು ಮಕ್ಕಳನ್ನು, ಒಳ್ಳೆಯ ಮಕ್ಕಳನ್ನು, ನಾವು ಪ್ರತಿಭಾವಂತ ಮಕ್ಕಳನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಹೀಗಾಗಿ ಬೀದರದಲ್ಲಿ ಇವತ್ತು ನಮ್ಮ ಪರೀಕ್ಷೆ ನಿಜಕ್ಕೂ ನಮ್ಮ ಮಕ್ಕಳು ಬಂದಿದ್ದು ನಮಗೆ ಅತೀ ಖುಷಿ ತಂದು ಕೊಟ್ಟಿದೆ. ಬರ್ತಕ್ಕಂಥ ಇದರಲ್ಲಿ ಈ 10ನೇ ಮಕ್ಕಳ ಪರೀಕ್ಷೆ, ವಾರ್ಷಿಕ ಪರೀಕ್ಷೆ ಮುಗಿದ ತಕ್ಷಣ ಇಲ್ಲಿ ನಾವು ಕ್ಲಾಸಸ್ ಸ್ಟಾರ್ಟ್ ಮಾಡ್ತೀವಿ. ಇದಕ್ಕೆಲ್ಲ ಪಾಲಕರು, ಎಲ್ಲರೂ ಮಕ್ಕಳು ಇದಕ್ಕೆ ಹೆಚ್ಚಿನ ಹೆಚ್ಚಿನ ಸಹಕಾರ ಕೊಡಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ, ವಿಶೇಷವಾಗಿ ಅಪ್ಪವರು ಈಗಾಗಲೇ ಬಸವರಾಜ್ ಮೊಳಕೆರೆ ಸರ್ ಗುರುಕುಲದಲ್ಲಿ ಪ್ರಾಚಾರ್ಯರಾಗಿ 24x7 ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬೀದರ್ದಲ್ಲಿ ಕೂಡ ಅಪ್ಪವ್ರು ಹೇಳಿದರು, ನಾವು ಮೊಳಕೆರೆ ಸರನ್ನೇ ಇಲ್ಲಿ ಪ್ರಿನ್ಸಿಪಾಲ್ ಮಾಡಿದ್ದೀವಿ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಹೀಗಾಗಿ ಮೊಳಕೆರೆ ಸರ್ ಅವರು ಬೀದರ್ದಲ್ಲೇ ಈ ಕಾಲೇಜ್ ಸಂಬಂಧಪಟ್ಟಂಗೆ ಅವರು ಒಂದು ಇದರಲ್ಲೇ ಇದು ನಡೀತದೆ. ಇದಕ್ಕೆ ಆಡಳಿತಾಧಿಕಾರಿಗಳಾಗಿ ಮೋಹನ್ ರೆಡ್ಡಿ ಅಣ್ಣನವರ ಮಾರ್ಗದರ್ಶನ ಇಲ್ಲಿ ಸದಾ ಇರ್ತದಂತಕ್ಕಂಥ ಮಾತನ್ನು ತಿಳಿಸಿ, ಮತ್ತೊಮ್ಮೆ ಪಾಲಕರಲ್ಲಿ, ವಿದ್ಯಾರ್ಥಿಗಳಲ್ಲಿ ನಾನು ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ, ಒಳ್ಳೆ ಕಾಲೇಜಿಗೆ ನೀವು ಮಕ್ಕಳನ್ನು ಪ್ರವೇಶ ಪಡ್ಕೋರಿ. ಯಾಕಂದ್ರೆ ಬಹುತೇಕ ಇಡೀ ನಮ್ಮ ನಾಡಿನ ಉದ್ದಗಲಕ್ಕೂ ನಾವು ನೋಡ್ತಾ ಇದ್ದೀವಿ, ರಾಜಧಾನಿಯಲ್ಲಷ್ಟೇ IIT foundation ನಡೆಸ್ತಾರೆ. ಬಹುತೇಕ ಗಡಿ ಭಾಗದಲ್ಲಿ, ಈ ಒಂದು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಎಲ್ಲಾದರೂ IIT foundation ನಡೀತದಂದರೆ ಅದು ಚನ್ನಬಸವೇಶ್ವರ ಗುರುಕುಲದಲ್ಲಿ ನಡೀತದೆ. ಮಕ್ಕಳಿಗೆ ಆ ಮಕ್ಕಳು ಭವಿಷ್ಯ ಉಜ್ವಲ ಮಾಡಬೇಕನ್ನೋದೇ ಅಪ್ಪಗಳ ಇಚ್ಛೆ ಇದೆ. ಅಪ್ಪಗಳು ಕಳಕಳಿ ಎಷ್ಟು ಅಂದ್ರೆ, ನಮ್ಮ ಮಕ್ಕಳು ಕೇವಲ ನಾಡಿನ ಮಕ್ಕಳಾಗಬಾರ್ದು, ಅಂತಾರಾಷ್ಟ್ರ ಮಟ್ಟದ ಮಕ್ಕಳು ನಮ್ಮ ಭಾಗದ ಮಕ್ಕಳು ಆಗಬೇಕನ್ನೋದೇ ಶಿಕ್ಷಣ ಸೇವೆ ಉದ್ದೇಶ ಇದೆ. ಹೀಗಾಗಿ ಎಲ್ಲ ಪಾಲಕರಲ್ಲಿ ಮತ್ತೊಮ್ಮೆ ಕಳಕಳಿ, ನಿಮಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಸಂಸ್ಕಾರ, ಒಂದು ಒಳ್ಳೆ ಗುಣಮಟ್ಟದ ಎಲ್ಲಿ ಸಿಗುತ್ತದೋ ಅಲ್ಲಿ ಪ್ರವೇಶವನ್ನು ಪಡ್ಕೊಂಡು, ಮಕ್ಕಳಂದರೆ ಅದು ಭಾರತ ವಿಕಾಸ ಮಾಡಿದಂಗೆ, ಮಕ್ಕಳಂದರೆ ಭಾರತ ಸಮೃದ್ಧಿ ಮಾಡಿದಂಗೆ. ಮಕ್ಕಳಿಗೆ ಎಷ್ಟು ಚಲೋ ನಾವು ಕೊಡ್ತೀವಿ ಆ ಸಂಸ್ಕಾರ ಶಿಕ್ಷಣ, ಅವರೇ ನಾಳಿನ ದಿವಸ ಈ ನಾಡು ರಾಷ್ಟ್ರ ಇದನ್ನೆಲ್ಲ ಸಮೃದ್ಧಿಗೊಳಿಸೋರು ಅವರು. ಆ ಮಕ್ಕಳು ಅದು ದೇವರ ಸಮಾನ. ಆ ಮಕ್ಕಳಿಗೆ ನಾವು ಎಷ್ಟು ಕಾಳಜಿ ಮಾಡ್ತೀವಿ ಅಷ್ಟು ನಮಗೆ ಆಶೀರ್ವಾದ ಆಗ್ತದೆ. ಮಕ್ಕಳ ಜೊತೆ ನಾವು ಆಟ ಯಾವ ಕಾರಣಕ್ಕೂ ಆಡಬಾರ್ದು. ಮಕ್ಕಳ ಜೊತೆ ಒಂದು ಒಳ್ಳೆ ರೀತಿಯಿಂದ ಅದು ದೇವರಂತೆ ಆ ಮಕ್ಕಳಿಗೆ ನಾವು ಆ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಕಾರ ಕೊಡ್ತಕ್ಕಂಥದ್ದು ಹೆಜ್ಜೆ ಎಲ್ಲರೂ ಹಾಕಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿ ವಿನಂತಿ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಶರಣು ಶರಣಾರ್ಥಿ.
ಅಪ್ಪು, ಈ
ಈಗಾಗಲೇ ನನ್ನ ಗುರುಗಳು ಒಂದು ಪತ್ರಿಕಾಗೋಷ್ಠಿ ನಡೆಸಿ, ಆ ಪತ್ರಿಕಾಗೋಷ್ಠಿಯಲ್ಲಿ ಈಗಾಗಲೇ ನಮ್ಮ ಚನ್ನಬಸವೇಶ್ವರ ಗುರುಕುಲ್ ಆರಂಭ ಆಗಿ 25 ವರ್ಷದ ನಿಮಿತ್ತವಾಗಿ ಗುರುಕುಲದಲ್ಲಿ ಪ್ರತಿ ವರ್ಷ ಆರಂಭದಲ್ಲಿ 25 ಮಕ್ಕಳಿಗೆ ಉಚಿತವಾಗಿ ಕೊಟ್ಟರು. ಈಗ 100ಕ್ಕಿಂತ ಹೆಚ್ಚು ಮಕ್ಕಳನ್ನು ಚನ್ನಬಸವೇಶ್ವರ ಗುರುಕುಲ್ ವಸತಿ ವಿಭಾಗದಲ್ಲಿ ಕೊಡ್ತಾ ಇದ್ದಾರೆ. ಬೀದರದಲ್ಲಿ ಪ್ರವೇಶವನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಅಪ್ಪೋರು ಆದೇಶ ಮಾಡಿದ್ದಾರೆ, ಅಪ್ಪೋರು ಈಗಾಗಲೇ ತಿಳಿಸಿದ್ದಾರೆ. ಇಲ್ಲೂ ಕೂಡ 25 ಮಕ್ಕಳಿಗೆ ಯಾರು ಈ ಶಿಷ್ಯ ವೇತನ ಪರೀಕ್ಷೆಯಲ್ಲಿ ಗೋಲ್ಡನ್ ಸ್ಕಾಲರ್ಶಿಪ್ದಲ್ಲಿ ಯಾರು ಇದರಲ್ಲಿ ಟಾಪ್ ಬರ್ತಾರೋ ಅಂಥ 25 ಮಕ್ಕಳಿಗೆ ಪೂರ್ತಿ ಉಚಿತವಾಗಿ, ಇನ್ನೂ 25 ಮಕ್ಕಳಿಗೆ ಫೀಸು ಉಚಿತ ಕೊಟ್ಟು ಆ ಮಕ್ಕಳ ಭವಿಷ್ಯವನ್ನು ಆ ಒಂದು ಕಾಲೇಜ್ದಲ್ಲಿ ಅರ್ಧ ರಿಯಾಯಿತಿ ಕೊಟ್ಟು ಮಕ್ಕಳ ಭವಿಷ್ಯವನ್ನು ಉಜ್ವಲ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಅಪ್ಪವ್ರು ತಿಳಿಸಿದ್ದಾರೆ.
ಅಂದ್ರೆ ಈಗ ಎಕ್ಸಾಮ್ ಯಾರು ಬರ್ದಿದ್ರೆ ಅವರಿಗೆ ಸಲುವಾಗಿ ಏನಾರ ಫೀ ಇಟ್ಟಿದ್ದೀರಾ ಸರ್?
ನೋಂದಣಿ ಸಲುವಾಗಿ ಫೀ ಏನು ಇಟ್ಟಿಲ್ಲ. ನಾವೆಲ್ಲ QR code ಎಲ್ಲ ಕಳಿಸಿ ಅದಕ್ಕೆಲ್ಲ ಮಕ್ಕಳು Free, free, free.
ಅಂದ್ರೆ free? Exam ಏನು ಬರೀತಾವ್ರಿಗೆಲ್ಲ ಫ್ರೀ?
ಎಲ್ಲ ಫ್ರೀ, ಹಾಂ.
ಈಗ ಮಾರ್ಕ್ಸ್ ವೈಸ್ ನೋಡೋದಾದ್ರೆ ಸರ್, ಈಗ ಹೆಂಗೆ ಇವ್ರಿಗೆ ವಾರ್ಷಿಕ ಪರೀಕ್ಷೆ ಒಂದ್ ರೀತಿಲಿ ವಾರ್ಷಿಕ ಪರೀಕ್ಷೆ ಸಿದ್ಧತೆ ಮಾಡ್ಕೊಂಡು ಬಂದೇ ಪರೀಕ್ಷೆ ಬರೆಯೋ ರೀತಿಲಿ ಕಾಣ್ತಾ ಇದೆ ಎಲ್ಲ ನೋಡಿದ್ರೆ ವಾರ್ಷಿಕ ಒಂದ್ ರೀತಿಲಿ ಪ್ರಥಮ ಹಂತದ ವಾರ್ಷಿಕ ಪರೀಕ್ಷೆ ಅಂತ.
ಹೌದು.
ಸೊ ಡೈರೆಕ್ಟ್ ಅವರಿಗೆ ಹೆಂಗಾಯ್ತಂದ್ರೆ ಒಂದ್ ರೀತಿಲಿ ಪ್ರಾಕ್ಟೀಸ್ ಆದಂಗೆ ಆಯ್ತು. ಬೇಹಿಜಕ್ಕಿ ಯಾವುದೇ ರೀತಿಯಿಂದ ಅಂಜಿಕೆ ಇಲ್ಲದೆ ಅವ್ರು ವಾರ್ಷಿಕ ಪರೀಕ್ಷೆ, ಅದಕ್ಕೂ ಪ್ಲಸ್ ಪಾಯಿಂಟ್ ಆಯ್ತು.
ಹೌದು, ಪ್ಲಸ್ ಪಾಯಿಂಟ್ ಸತ್ಯ.
ಪೂರ್ವ ಸಿದ್ಧತಾ ಒಂದ್ ರೀತಿಲಿ ಸ್ಕೂಲ್ಗಳೆಲ್ಲ ಪೂರ್ವ ಸಿದ್ಧತಾ ಪರೀಕ್ಷೆ ಮಾಡ್ತಾರಲ್ಲ, ಸೊ ಅದು ಅವ್ರಿಗೆ ಹೆಲ್ಪ್ ಆಯಿತು. ಸೊ ಇನ್ನೊಂದು ಮಾರ್ಕ್ಸ್ ವೈಸ್ ನೋಡೋದಾದ್ರೆ ನೀವು ಸೆಲೆಕ್ಷನ್ ವೈಸ್ ಮಾಡ್ತಿರಲ್ಲ, ಅದು ಯಾವ ರೀತಿ ಅಂತ, ಇಷ್ಟೇ ಇಷ್ಟು above 80, 85% above six like ಅದು ಯಾವ ರೀತಿ ಇರುತ್ತೆ?
ಈಗ ಈ ಪರೀಕ್ಷೆಗಳನ್ನು ಆ ಫಲಿತಾಂಶ ನೋಡಿದ ಮ್ಯಾಗೆ ನಮಗೆ ಗೊತ್ತಾಗ್ತದೆ. ನಾವು ಇಷ್ಟಂತ ತಿಳ್ಕೊಂಡು ಇಟ್ಟಿಲ್ಲ. ಈಗಾಗಲೇ ಗುರುಕುಲದಲ್ಲಿಯೂ ಅದೇ ರೀತಿ ಮಾಡಿದ್ದೀವಿ. ಅದ್ರ ಬಗ್ಗೆ ಮೋಹನ್ ರೆಡ್ಡಿ ಅಣ್ಣ.
Percentage wise sir?
ಇಲ್ಲ, ನೀವು ನಿಮ್ಮ ಇಚ್ಛೆಗಿಂತ ಮೀರಿ ಹೆಚ್ಚಿನ ಜನರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನಾದರೂ ಉತ್ತೀರ್ಣಗೊಂಡಿದ್ರೆ ಅದಕ್ಕೆ ನಿಮ್ಮ ಮುಂದಿನ ನಡೆ ಏನಾಗಿರ್ಬೋದು?
ರ್ಯಾಂಕಿಂಗ್ ವೈಸ್ ಜಾಸ್ತಿ ಆಗ್ಬಿಟ್ರೆ?
ಬಂದರೆ.
ಇಲ್ಲಿ ನಾವು ಈಗಾಗಲೇ ಹೊಸದಾಗಿ ಏನು ಕಾಲೇಜ್ ಪ್ರಾರಂಭ ಮಾಡಿದ್ವಿ, ಅದು ಗುರುಕುಲ್ನಲ್ಲಿ ಒಂದು 100 ಮಕ್ಕಳಿಗೆ ವ್ಯವಸ್ಥೆ ಮಾಡಿ ಅವ್ರದ್ದೆಲ್ಲ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡಿದ್ವಿ. 2000 ಸಂಖ್ಯೆ ಬರೆದಿದ್ದಾರೆ, 3000 ಬರೀತಾರೆ, ಇನ್ನೊಂದು 4000 ಬರೀತಾರೆ. ಆದರೆ ಅದರಲ್ಲಿ ನಾವು 25 ಜನರಿಗೆ ಮಾತ್ರ 2 ವರ್ಷಕ್ಕೆ ಅವರ ಶಿಕ್ಷಣ ಮತ್ತು ಅವ್ರಿಗೆ ಬೇಕಾಗುವಂಥ ಕೋಚಿಂಗ್ ನೀಟು ಮತ್ತು IIT ಇದು ಟೋಟಲ್ ಫ್ರೀಯಾಗಿ ಕೊಡ್ತೀವಿ. ಅಂದರೆ in the form of scholarship.
25 students.
25 students. 26th ರ್ಯಾಂಕ್ನಿಂದ 50ನೇ ರ್ಯಾಂಕ್ವರೆಗೇನಿದ್ದಾರೆ ಅವರ ಒಟ್ಟು ಫೀಸ್ ಏನು ಕಾಲೇಜ್ ಫೀಸು ಕೋಚಿಂಗ್ ಫೀಸ್ ಇದೆಯೋ ಅದರಲ್ಲಿ ಅರ್ಧ ಫೀಸನ್ನು ಸ್ಕಾಲರ್ಶಿಪ್ ಫಾರ್ಮ್ನಲ್ಲಿ ಕೊಡ್ತೀವಿ. ಅದು ಸಂಖ್ಯೆ ಎಷ್ಟು ಬರೀತಾರೆ ಅನ್ನೋದು ನಮ್ಗೆ ಇಂಪಾರ್ಟೆಂಟ್ ಇರಲಿಲ್ಲ. ಅದರಿಂದ ಆ ಏನು ಬಡತನದಲ್ಲಿರ್ತಕ್ಕಂಥ ಮಕ್ಕಳಿರ್ಬೋದು, ಪ್ರತಿಭಾನ್ವಿತ ಮಕ್ಕಳಿರ್ಬೋದು, ಅವರಿಗಿದೊಂದು ಅವಕಾಶ ಇದೆ. ಸೊ ಹಾಗಾಗಿ ಅದನ್ನು 50 ಮಕ್ಕಳಿಗೆ ಪರಮ ಪೂಜ್ಯರು ಈ ಭಾಗದ ಮಕ್ಕಳು ಏನು ಬಡತನದಲ್ಲಿ ಇರ್ತಾರೆ, ಕೆಲವರೆಲ್ಲ ಲೇಬರ್ ಇದ್ದಾರೆ, ಕೆಲವರು ಆಟೋ ಡ್ರೈವರ್ ಇದ್ದಾರೆ, ಕೆಲವರು ಕಾಯಿಪಲ್ಯ ಮಾಡ್ತಾರೆ, ಕಿರಾಣಿ ಅಂಗಡಿ ಮಾಡ್ತಾರೆ, ಹೀಗೆ ಬಹಳಷ್ಟು ಕೆಲವರು ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಾರೆ.
ಹೌದು.
ಅವರಿಗೆ ಇದು ಒಂದು ಆಧಾರ ಆಗಲಿ, ಆರ್ಥಿಕವಾಗಿ ಆಧಾರ ಆಗಲಿ, ಮತ್ತು ಈ ಮಕ್ಕಳು ಸ್ಪರ್ಧೆಯಿಂದ ವಂಚಿತರಾಗಬಾರ್ದು ಅನ್ನುವಂಥ ಉದ್ದೇಶದಿಂದ ಅಪ್ಪವರು ಅದನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಸೊ ಅದಕ್ಕೆ ದಯವಿಟ್ಟು ಅದನ್ನು ಉಪಯೋಗವನ್ನು ನಮ್ಮ ಬೀದರ್ ನಗರದ ಎಲ್ಲ ಸಾರ್ವಜನಿಕರು ಬಳಕೆ ಮಾಡ್ಕೋಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಸರ್, ಅದೇ ಒಂದು ಪ್ರಶ್ನೆ, ಈಗ 2000.
ಅಂದರೆ ಆ ಮಕ್ಕಳು ರ್ಯಾಂಕ್ ಯಾವಾಗಲೂ ಕೊಡೋದು ಅವ್ರ ಮಾರ್ಕ್ಸ್ ಬೇಸಿಸ್ ಮೇಲೆ. ಸೊ ಹಾಗಾಗಿ 25ಕ್ಕೆ ಕಟ್ ಆಫ್ ಆಗುತ್ತೆ. ನಂತರ ರಿಮೈನಿಂಗ್ 25 ಮತ್ತೊಂದು ರ್ಯಾಂಕ್ನಲ್ಲಿ ಕಟ್ ಆಫ್ ಆಗುತ್ತೆ. ಉಳಿದಿರ್ತಕ್ಕಂಥ ಮಕ್ಕಳಿಗೆ ಸಾಮಾನ್ಯ ಫೀಸು ನಾವು ಬೀದರ್ ನಗರಕ್ಕೆ ನೋಡಿದಾಗ ಬೇರೆ ಬೇರೆ ಕಾಲೇಜ್ಗಳೇ ನಡೀತಾ ಇದ್ದಾವೆ, ಸುಮಾರು 10 ವರ್ಷ, 20 ವರ್ಷ, 25, 30 ವರ್ಷದಿಂದ ಏನು ಕಾಲೇಜ್ ನಡೀತಾ ಇದ್ದಾವೆ, ಅದೆಲ್ಲ ನೋಡಿಕೊಂಡು ಅವ್ರಿಗಿಂತ ಕಡಿಮೆ ಫೀಸ್ನಲ್ಲಿಯೇ ಒಂದು ನೀಟ್ IIT ಏನು ಎಜುಕೇಷನ್ ಅದ ಅದನ್ನು ಕೊಡಬೇಕು ಅಂತ ಈಗಾಗಲೇ ಭಾಳ ಕಡಿಮೆ ಫೀಸ್ನಲ್ಲಿ ಭಾಳ ಜನ ಹೇಳ್ತಾ ಇದ್ದಾರೆ. ಏನು ಅಂತಂದರೆ ಭಾಳ ಕಡಿಮೆ ಫೀಸ್ ಇಟ್ರಿ ಅಂತ ಅಪ್ಪರಿಗೆ ಕೇಳ್ತಾ ಇದ್ದಾರೆ. ಆದ್ರೆ ಅಪ್ಪರ ಉದ್ದೇಶ ಫೀಸನ್ನು ಕಲೆಕ್ಟ್ ಮಾಡಿಕೊಂಡು ನಾವೆಲ್ಲ ಸಾಧನೆ ಮಾಡೋದಕ್ಕಿಂತಲೂ ನಮ್ಮ ಭಾಗದ ಜನರಿಗೆ ಏನು ಸರಿ ಮಾಡ್ಲಿಕ್ಕೆ ಆಗ್ತದೋ, ಅದು ಹೊರೆ ಆಗ್ಲಾರ್ದಂಗೆ ಇರ್ತದೋ ಆ ವ್ಯವಸ್ಥೆಯಲ್ಲಿ ನಾರ್ಮಲ್ ಆಗಿ ಕಾಲೇಜ್ ಫೀಸು ಮತ್ತು ಕೋಚಿಂಗ್ ಫೀಸ್ ರೂಪದಲ್ಲಿ ಅವರಿಗೆ ಶಿಕ್ಷಣವನ್ನು ಉಳಿದಿರ್ತಕ್ಕಂಥ ಮಕ್ಕಳಿಗೂ ಕೊಡ್ತೀವಿ ನಾವು. ಈಗ ಮೊದಲನೇ ಸೆಷನ್ದಲ್ಲಿ 1000 ಬರ್ತಾರೆ, ಎರಡನೇ ಸೆಷನ್ದಲ್ಲಿ 1000 ಮಕ್ಕಳು ಬರೀತಾ ಇದ್ದಾರೆ.
ಈಗ ಸದ್ಯದಲ್ಲಿ 1000.
2000.
2000 ಒಟ್ಟು, 2000 ಎರಡು ಸೆಷನಲ್ಲಿ ಮಾಡಿದ್ವಿ ಇವತ್ತು.
ಅಂದರೆ ಪರೋಕ್ಷವಾಗಿ 2000 ಸ್ಟೂಡೆಂಟ್ ಅಡ್ಮಿಷನ್ ಆದಂಗೆ ಸರ್.
ಬರೀ ಅವರು ಸ್ಕಾಲರ್ಶಿಪ್ ಎಕ್ಸಾಮ್ ಬರೀತಾ ಇದ್ದಾರೆ,
ಇಲ್ಲ ಇಲ್ಲ,
ಅಂದರೆ ಗುರುಕುಲ.
ಹಾಗಾಗಿ ಅವ್ರ ಇಚ್ಛೆ. ಈಗ ಕೆಲವೊಂದು ಸಾರಿ ನಿಮ್ಮಂಥವ್ರೆಲ್ಲ ಏನು ಮೀಡಿಯಾದಲ್ಲಿ ಪ್ರಚಾರ ಮಾಡಿದರು, ಜನಸಾಮಾನ್ಯರಿಗೆ ಮುಟ್ಟಿದೆವು, ಆ ಕಾರಣಕ್ಕಾಗಿ ಬಂದಿದ್ದಾರೆ. ಈಗ ಇನ್ನೂ ಬಿಲ್ಡಿಂಗ್ ಜಾಗ ಇದ್ರೆ ಇನ್ನೂ ಸಂಖ್ಯೆ ಇರ್ತಿತ್ತು, ಆದರೂ ಅನಿವಾರ್ಯ ಈಗ ಇದೇನು ಬಿಲ್ಡಿಂಗ್ ಇದೆನೋ ಅಷ್ಟೇ ಅಕೊಮಡೇಟನ್ನು ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಪರಿಚಯ ಪರಿಚಯ.
ನಮ್ಮಲ್ಲಿರುವಂತಹ PUC board ಏನು ನಮ್ಮನ್ನು ಸೆಕ್ಷನ್ ಪರ್ಮಿಷನ್ ಕೊಟ್ಟಿದೆ, ಅದರ ಪ್ರಕಾರ ನಾವು ಅಡ್ಮಿಷನ್ ತೆಗೆದುಕೊಳ್ಬೇಕಾಗ್ತದೆ. 2000 ಜನ ಬಂದಾರಂದ್ರೆ 2000 ಮಕ್ಕಳಿಗೆ ನಾವು ಪ್ರವೇಶ ಕೊಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಮಗೇನು ಸೆಕ್ಷನ್ ಪರ್ಮಿಷನ್ಸ್ ಇದ್ದವು ಆ ಸೆಕ್ಷನ್ ಪರ್ಮಿಷನ್ ಪ್ರಕಾರ ನಾವು ಅವಕಾಶವನ್ನು ಮಾಡಿಕೊಡ್ತೀವಿ.
ಸರ್, ಒಂದು ಕ್ಲಾಸಲ್ಲಿ ಎಷ್ಟು ಸ್ಟೂಡೆಂಟ್ಸ್?
ಒಂದು ಕ್ಲಾಸ್ನಲ್ಲಿ ಸರ್ಕಾರದ ನಿಯಮ ಪ್ರಕಾರ 80 ಮಕ್ಕಳು ಒಂದು ಕ್ಲಾಸ್ನಲ್ಲಿ ಇರಬೇಕು. ಆದರೆ ನಮ್ಮದೆಲ್ಲ ಒಂದು ಕ್ಲೋಸ್ ಕಳಕಳಿ ಇರೋದ್ರಿಂದ 40ರಿಂದ 50 ಮಕ್ಕಳು ಒಂದು ಸೆಕ್ಷನ್ ಇಟ್ಕೊಂಡು ಪರ್ಸ್ನಲ್ ಆಗಿ 1 to 1 ಟಚ್ಚನ್ನು ಇಟ್ಕೊಂಡು ಆ ಮಕ್ಕಳ ಹತ್ರ ಮೆರಿಟ್ಸ್ ಏನು, ಡಿಮೆರಿಟ್ಸ್ ಏನು, ಪ್ರಿಪ್ರೇಷನ್ಸ್ ಏನು, ಈ ರೀತಿ ಪ್ರಿಪ್ರೇಷನ್ ಮಾಡ್ತೀವಿ. ಇನ್ನೊಂದು ಅಪ್ಪಗಳು ಹೇಳುವಾಗ ಒಂದು ವಿಷಯ ಹೇಳಿದ್ರು, ಬೆಳಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆಗ್ತದೆ, ರಾತ್ರಿ 8 ಗಂಟೆವರೆಗೆ ನಡೀತದೆ. ಕಾರಣ ಏನು ಅಂದರೆ ನಮ್ಮ ಭಾಗದ ಮಕ್ಕಳು ಅವರ ಪ್ರೌಢಶಾಲೆ, ಪ್ರಾಥಮಿಕ ಶಾಲೆಯಲ್ಲಿ ಏನೇನು ಕಳ್ಕೊಂಡಿದ್ದಾರೋ ಅದೆಲ್ಲ ತುಂಬಲಿಕ್ಕೆ ಸ್ವಲ್ಪ ಸಮಯ ಬೇಕು. ಯಾಕೆ IIT ಅಂದರೆ ಅಪ್ಪಗಳು ಹೇಳಿದಂಗೆ ಅದು ಒಂದು ಸಮಯದಲ್ಲಿ ಹೈದರಾಬಾದ್ನಲ್ಲಿತ್ತು, ದೆಹಲಿಯಲ್ಲಿತ್ತು, ಬೆಂಗಳೂರಿನಲ್ಲಿತ್ತು. ಇವತ್ತದು ಕರಡಿಯಾಳ, ಅದು ನೈದ ತಾಲೂಕಾ ಪ್ಲೇಸ್ ಅಲ್ಲ, ಜಿಲ್ಲಾ ಪ್ಲೇಸ್ ಅಲ್ಲ, ಡಿವಿಷನ್ ಪ್ಲೇಸ್ ಅಲ್ಲ, ಒಂದು ಸಣ್ಣ ಹಳ್ಳಿ. ಸೊ ಇವತ್ತು 40-50 ಜನ IIT ಆಗ್ತಾ ಇದ್ದಾರೆ ಅಂದರೆ ಅದಕ್ಕೆ ಕಾರಣ ಒಂದು ಸ್ಟ್ರಾಟಜಿ ಇದೆ, ಒಂದು ಪ್ಲ್ಯಾನಿಂಗ್ ಇದೆ, ಒಂದು ಮಾನವೀಯ ಕಳಕಳಿ ಇದೆ. ಆ ಕಳಕಳಿ ಮೂಲಕ ಇವತ್ತು ಕೆಲಸ ಆಗ್ತಾ ಇದೆ. ಹಾಗಾಗಿ ಬೀದರ್ ನಗರದವರೆಲ್ಲರೂ ಬಹಳಷ್ಟು ಸಾರಿ ಅಪ್ಪಗಳಿಗೆ ಕೇಳ್ಕೊಂಡಿರೋದ್ರಿಂದಲೇ ಇವತ್ತು ಒಂದು ಮಹಾಕಾಲ ಕೂಡ ಬಂದು ಇವತ್ತು ಪ್ರಾರಂಭ ಆಗ್ತಾ ಇದೆ.
ಸೆಕ್ಷನ್ ವೈಸ್ ಎಷ್ಟು ಸೆಕ್ಷನ್?
ಸೆಕ್ಷನ್ ವೈಸ್ ಹೇಳಿದ್ರು 40ರಿಂದ 50 ಮಕ್ಕಳನ್ನು ಇಟ್ಕೊಂಡು ಕ್ಲಾಸಸ್ಗಳನ್ನು ವ್ಯವಸ್ಥೆ ಮಾಡ್ತೀವಿ.
ಅಲ್ಲ, ಅದೇ ಎಷ್ಟು ಸೆಕ್ಷನ್ಸ್ ಇರ್ತಾವ ನಿಮ್ಮ ಹತ್ರ?
ನಮ್ಮ ಹತ್ರ ಈಗ ಸರ್ಕಾರ ಪರ್ಮಿಷನ್ ಕೊಟ್ಟಿದ್ದು 2 ಸೆಕ್ಷನ್ ಇದ್ದಾವೆ. ಮತ್ತೆ ಮಕ್ಕಳ ಡಿಮಾಂಡು, ಪಾಲಕರ ಡಿಮಾಂಡ್ ಬೇಸಿಸ್ ಮೇಲೆ ಮತ್ತೆ ಡಿಪಾರ್ಟ್ಮೆಂಟ್ಗೆ ಕನ್ಸಲ್ಟ್ ಮಾಡಿರ್ತೀವಿ ಅದನ್ನು.
ಈಗ ಇನ್ನೊಂದು ಸರ್, ಈಗ ಸಂಸ್ಥೆಗಳಿದಾವೆ, ಅಲ್ಲೆಲ್ಲ cut off sir, phone, Android phones ಬಳಕೆನೇ cut off ಇದೆ ಸ್ಟೂಡೆಂಟ್ಸ್ಗಳಿಗೆ. ಸೊ ನಿಮ್ಮಲ್ಲಿ ಯಾವ ರೀತಿ ಇರಲಿದೆ ಅಂತ?
ಒಂದು ನಮಗೆ ನಿಮಗೆ ಗೊತ್ತಿದ್ದ ಹಾಗೆ ಇವತ್ತು ಟೀನ್ ಏಜ್ ಇರುವಂಥ ಮಕ್ಕಳು 14, 15, 16 ಏನು ವಯಸ್ಸಿನ ಮಕ್ಕಳಿದ್ದಾರೆ, ಅವರಿಗೆ ಮೊಬೈಲ್ ಬಳಕೆಯಲ್ಲಿ ತಿಳುವಳಿಕೆ ಇಲ್ಲ. ಹಾಗಾಗಿ ಅದರಿಂದ ತುಂಬ ಮಕ್ಕಳಲ್ಲಿ ಪರಿಣಾಮವೂ ಆಗ್ತಾ ಇದೆ. ಅದರಲ್ಲಿ ಉಪಯುಕ್ತ ಅಂಶನೂ ಇದೆ, ಆದರೆ ಆ ಮಕ್ಕಳಿಗೆ ಅಷ್ಟು ತಿಳುವಳಿಕೆ ಇಲ್ಲ. ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ನಮ್ಮ ಕಾಲೇಜ್ ಕ್ಯಾಂಪಸ್ನಲ್ಲಂತೂ ಮೊಬೈಲ್ ಅಲೋ ಇಲ್ಲ, ಆದರೆ ಆ ಮಕ್ಕಳಿಗೆ ಒಂದು 50 ಸಿಸ್ಟಮ್ಸನ್ನು ಪ್ರೊವೈಡ್ ಮಾಡ್ತೀವಿ. ಅದಕ್ಕೊಂದು 100 Mbps speed ಇರುವಂಥ ಇಂಟರ್ನೆಟ್ ಫೆಸಿಲಿಟಿ ಕೊಟ್ಟು 24x7 ಅದಕ್ಕೆ ಬ್ಯಾಕಪ್ ಬ್ಯಾಟ್ರಿ ಎಲ್ಲ ಪ್ರೊವೈಡ್ ಮಾಡಿ, ಸಿಸ್ಟಮ್ ಪ್ರೊವೈಡ್ ಮಾಡಿ, ನಮ್ಮದೇ ಆಗಿರ್ತಕ್ಕಂಥ ಮಾನಿಟ್ರಿಂಗ್ನಲ್ಲಿ ಅವರಿಗೆ ನಾವು ಎಕ್ಸೆಸ್ ಮಾಡಲಿಕ್ಕೂ ಅವಕಾಶವನ್ನು ಮಾಡಿಕೊಡ್ತೀವಿ.
Thank you.